ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಲ್ಲಿಕಾರ್ಜುನ್ ಪಾಟೀಲ್. ಕೊನೆಗೂ ಕೂಡ ಬಿಗ್ ಬಾಸ್ನಲ್ಲಿ ಫೈನಲಿಸ್ಟ್ ಯಾಕೆ ಸಂಗೀತ ಆದರು ಅಂತ ಹೇಳಿ ಕಿಚ್ಚ ಸುದೀಪ್ ಅವರು ಅದಕ್ಕೊಂದು ಮಾಹಿತಿಯನ್ನು ಕೊಟ್ಟರು. ಒಂದು ಲೆಕ್ಕಾಚಾರದಲ್ಲಿ ಹಿಂದಿನ ದಿನ ಅಂದರೆ ಶುಕ್ರವಾರ ಎಲ್ಲರೂ ಕೂಡ ಅನ್ಕೋತಾ ಇದ್ರು, ಎಲ್ಲ ಆಟವನ್ನು ತುಂಬ ಚೆನ್ನಾಗಿ ಆಡಿದ್ದು ಡ್ರೋನ್ ಪ್ರಕಾ ಡ್ರೋನ್ ಪ್ರತಾಪ್, ಬಟ್ ಇಲ್ಲಿ ಕೊಟ್ಟಿದ್ದು ಮಾತ್ರ ಸಂಗೀತಗೆ, ಇದೆಂಥ ನ್ಯಾಯ ಅನ್ನೋದು ಎಲ್ಲರ ಪ್ರಶ್ನೆ ಆಗಿತ್ತು. ಬಟ್ ಬಿಗ್ ಬಾಸ್ ನಿರ್ಧಾರದಲ್ಲಿ ಮೊದಲೇ ತಿಳಿಸಿದಂತೆ ಒಂದು ಲೈನ್ನ ತುಂಬ ಚೆನ್ನಾಗಿ ಬರೆದಿದ್ರು, ಯಾರು ಅತಿ ಹೆಚ್ಚು ಅಂಕವನ್ನು ಗಳಿಸ್ತೀರಿ ಅದರಲ್ಲಿ ಒಬ್ಬರು ಫೈನಲಿಸ್ಟ್ ಆಗ್ತೀರಿ ಅಂತ ಹೇಳಿ. ಯಾರ ಅಂಕವನ್ನು ಗಳಿಸಿದವರೇ ಫೈನಲಿಸ್ಟ್ ಅಂತ ಹೇಳಿರಲಿಲ್ಲ. ಅದನ್ನು ನಿನ್ನೆ ಬಿಗ್ ಬಾಸ್ ಮನೆಯಲ್ಲಿ ಸುದೀಪ್ ಸರ್ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಹೇಳಿದರು. ಅದರ ಜೊತೆಗೆ ಆ ಒಂದು ಬಿಗ್ ಬಾಸ್ ನಿರ್ಧಾರ ಸರಿ ಇತ್ತ ಸರಿ ಇರಲಿಲ್ವಾ ಅನ್ನೋದನ್ನು ಕೂಡ ಕಂಟೆಸ್ಟೆಂಟ್ಸ್ಗಳನ್ನು ಎಲ್ಲರನ್ನೂ ಕೂಡ ಕೇಳಿದರು. ಎಲ್ಲರೂ ಕೂಡ ಅದನ್ನು ಒಪ್ಪಿಗೆ ಕೊಟ್ಟರು. ಅದರ ಜೊತೆಗೆ ಡ್ರೋನ್ ಪ್ರತಾಪ್ ಕೂಡ ಅದಕ್ಕೆ ಎಸ್ ಕೂಡ ಅಂತ ಅಂದರು. ಅದೆಲ್ಲದರ ಜೊತೆಗೆ ಶನಿ ಯಾರಪ್ಪ ಬಿಗ್ ಬಾಸ್ ಮನೆಯಲ್ಲಿ ಅನ್ನುವಂಥ ಚರ್ಚೆ ಕೂಡ ಆಯಿತು. ಒಬ್ಬರ ಮೇಲೆ ಗೂಬೆ ಕೂರಿಸುವಂಥ ಪ್ರಯತ್ನವನ್ನು ನಡೀತು. ಅದಕ್ಕೆ ಕಿಚ್ಚ ಸರ್ ತುಂಬ ಒಳ್ಳೆ ಕ್ಲಾಸನ್ನು ತೆಗೆದುಕೊಂಡ್ರು. ಕೊನೆಯ ಹಂತದಲ್ಲಿ ರೆಡ್, ಆಮೇಲೆ ಗ್ರೀನ್, ಆಮೇಲೆ ಯೆಲ್ಲೋ, ಯಾರು ಯಾರು ಎಲ್ಲೆಲ್ಲಿ ಇದ್ದಾರೆ ಅನ್ನೋದ್ರ ಬಗ್ಗೆ ತುಂಬ ಅಚ್ಚುಕಟ್ಟಾಗಿ ಎಲ್ಲರ ಮನಸ್ಸಲ್ಲಿ ಏನಿದೆ ಅದನ್ನು ಕಿಚ್ಚ ಸುದೀಪ್ ಅವರು ಹೊರಗಡೆ ತಂದರು. ಇನ್ನು ಉಳಿದಿರೋದು ಎರಡೇ ವಾರ. ಇವತ್ತು ವರ್ತೂರ್ ಸಂತೋಷ್ ಅವರು ಮನೆಗೆ ಹೋಗ್ತಾರಾ ಅಥವಾ ತುಕಾಲಿ ಹೋಗ್ತಾರಾ, ಈ ಬಗ್ಗೆ ಕೂಡ ಸಾಕಷ್ಟು ಚರ್ಚೆ ನಡೀತಾ ಇದೆ. ಯಾಕಂದರೆ ನಿನ್ನೆ ನಮ್ರತಾ ಸೇವ್ ಆಗಿದ್ದಾರೆ, ಈಗ ಡೇಂಜರ್ ಝೋನ್ ಅಂತ ಅನ್ನಿಸ್ತಾ ಇರೋದು ಇವರಿಬ್ಬರೇ. ನೋಡೋಣ ಯಾರು ಹೋಗ್ತಾರೆ ಯಾರಿಲ್ಲ. ನಿನ್ನೆ ಒಂದು ಆಟದ ಬಗ್ಗೆ ಚರ್ಚೆಯನ್ನು ಮಾಡೋದಕ್ಕೆ, ಅದರ ಜೊತೆಗೆ ಇವತ್ತು ಯಾರು ಔಟ್ ಆಗ್ಬೋದು ಅದರ ಬಗ್ಗೆ ಮಾತನಾಡೋದಕ್ಕೆ ನನ್ನ ಸಹೋದ್ಯೋಗಿಗಳು ಕೂಡ ನನ್ನ ಜೊತೆಗಿದ್ದಾರೆ. ಮೊದಲದಾಗಿ ಪ್ರೇಮ್ ಇದ್ದಾರೆ. ಪ್ರೇಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಅದರ ಜೊತೆ ಮಮತಾ ಇದ್ದಾರೆ. ಮಮತಾ, ಕಾರ್ಯಕ್ರಮಕ್ಕೆ ಸ್ವಾಗತ. ಒಂದು ಪ್ರೇಮ್, ಇಲ್ಲಿ ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಾ ಇದ್ರು, ಡ್ರೋನ್ ಪ್ರತಾಪ್ಗೆ ದ್ರೋಹ ಆಯಿತು, ಅನ್ಯಾಯ ಆಯಿತು, ಹೀಗೆ ಮಾಡಬಾರ್ದಾಗಿತ್ತು, ಡ್ರೋನ್ ಪ್ರತಾಪ್ ಈ ವಾರ ತುಂಬ ಚೆನ್ನಾಗಿ ಆಡಿದ್ರು, ನಾನ್ನೂರ ಇಪ್ಪತ್ತು ಫೋರ್ ಟ್ವೆಂಟಿ ಅಂಕಗಳನ್ನು ಗಳಿಸಿದ್ರು ಅಂತ ಹೇಳಿ. ಒಂದು ಲೆಕ್ಕಾಚಾರದಲ್ಲಿ ಎಲ್ಲರೂ ಅನ್ಕೊಂಡಿದ್ರು, ಮನೆಯವ್ರಿಗೂ ಕೂಡ ಶಾಕು, ಅದು ಮೂರು ಜನರನ್ನ ಆಯ್ಕೆ ಮಾಡ್ತಾರೆ ಅಂತ. ಈ ಒಂದು ಲೆಕ್ಕಾಚಾರವನ್ನ ನಿನ್ನೆ ಸುದೀಪ್ ಸರ್ ಕ್ಲಾರಿಟಿ ಕೊಟ್ಟರು. ಎಲ್ರಿಗೂ ದ್ರೋಹ ಆಗಿತ್ತು ದ್ರೋಹ ಆಗಿತ್ತು ಅಂತ ಇದ್ರು, ಬಟ್ ಕ್ಲಾರಿಟಿ ಕೊಟ್ಟರು. ಆ ಒಂದು ಉತ್ತರ ಕರೆಕ್ಟ್ ಆಗಿತ್ತು ಅಂತ ಅನ್ಸುತ್ತಾ, ಇಲ್ಲ ಆ ವಾರಕ್ಕೆ ಮಾತ್ರ ಆ ಟಾಸ್ಕ್ನ ಕೊಟ್ಟಿದ್ರಪ್ಪ, ಅಲ್ಲಿ ಡ್ರೋನ್ ಪ್ರತಾಪ್ಗೆ ಕೊಡಬೇಕಾಗಿತ್ತು ಅಂತ ಅನಿಸ್ತಾ?
ಇಲ್ಲ ಪಾಟೀಲ್ರೆ, ನೀವು ಒಂದು ವೇಳೆ ಡ್ರೋನ್ ಪ್ರತಾಪ್ನೇ ಬರದೆ ಹೋಗಿದ್ದಲ್ಲಿ, ಆ ಪ್ಲೇಸಿಗೆ ವರ್ತೂರ್ ಬಂದಿದ್ದಲ್ಲಿ ಒಪ್ಕೊಂತ ಇದ್ರ ಅನ್ನುವುದು ಸಾಕಷ್ಟು ಜನರ ಪ್ರಶ್ನೆ ಇರುತ್ತೆ. ಯಾಕಂದ್ರೆ ವರ್ತೂರ್ ನಾ ಮನೆಗೆ ಹೋಗ್ತೀನಿ ಅಂದಿದ್ರು, ನನಗೆ ಆಟ ಸಾಕಾಗ್ತಿದೆ ಅಂದಿದ್ರು.
ಹ್ಮ್
ಆ ವಾರದಷ್ಟೇ ಗೇಮ್ ಕನ್ಸಿಡರ್ ಮಾಡೋದಾದ್ರೆ, ಯಾಕಂದ್ರೆ ಲಾಸ್ಟ್ ಕಡೆಯ ವಾರಗಳಲ್ಲಿ ಸಂಪೂರ್ಣ ಹಿಂದಿನ ಎಲ್ಲ ಲೆಕ್ಕಾಚಾರಗಳನ್ನು ಲೆಕ್ಕ ಹಾಕ್ಲೇಬೇಕಾಗತ್ತೆ.
ಹ್ಮ್
ಒಂದ್ ವೇಳೆ ವರ್ತೂರೇ ಅಲ್ಲಿ ಬಂದು ಫುಲ್ ಅಂಕಗಳನ್ನ ಕಳಿಸ್ಕೊಂಡು ಅವರೇ ಎಲಿಜಿಬಲ್ ಆಗಿದ್ರೆ, ಯಾಕಂದ್ರೆ ಅಲ್ಲಿ ಗಿಮಿಕ್ ಇತ್ತು, ಒಂದ್ ಗೇಮ್ ಗೆದ್ದಾಗ ಹೊರಗಿಡುವ ಆಪ್ಷನ್ ಇರೋದ್ರಿಂದ ಅರ್ಹತೆ ಇರೋರ್ನೆಲ್ಲ ಹೊರಗಿಡ್ತಾ ಬಂದ್ರು, ಸಾಮರ್ಥ್ಯ ಇರೋರ್ನ ಹೊರಗಿಡ್ತಾ ಬಂದ್ರು, ಅವ್ರ ಜೊತೆಗೆ ಯಾರು ಸ್ವಲ್ಪ ಸ್ಪರ್ಧಿ ಸ್ಟ್ರಾಂಗ್ ಅನ್ಸುತ್ತಾರೋ ಅವ್ರನ್ನೆಲ್ಲ ಹೊರಗಿಡ್ತಾ ಬಂದ್ರು.
ಹ್ಮ್
ಹಿಂಗಿರ್ಬೇಕಾದ್ರೆ ಗೇಮಿಗೆ ಲೆಕ್ಕಾಚಾರ ಹಾಕಿದ್ರೆ ಒಂದ್ ವೇಳೆ ಅದನ್ನ ಮೊದಲೇ ಬಾಯಿ ಬಿಟ್ಟಿದ್ರು ಕೂಡ ಇಷ್ಟು ಇಂಟ್ರೆಸ್ಟಿಂಗ್ ಆಗಿ ಯಾರು ಆಡ್ತಿರ್ಲಿಲ್ಲ. ಒಂದು ಟ್ವಿಸ್ಟ್ ಇರುತ್ತೆ, ಒಂದು ಮಾತಿನ ಹಿಂದ್ಗಡೆ ಸಾವಿರಾರು ಅರ್ಥಗಳಿರ್ತವೆ, ಒಂದು ಗೇಮಿನ ಹಿಂದ್ಗಡೆ ಬೇರೆ ಬೇರೆ ಪ್ಲಾನ್ಸ್ ಇರುತ್ತೆ ಅನ್ನೋದನ್ನ ಬಿಗ್ ಬಾಸ್ ತುಂಬಾ ಚೆನ್ನಾಗೇ ಮಾಡಿದ್ದಾರೆ ನನ್ನ ಪ್ರಕಾರ. ಅದಾದ್ಮೇಲೆ ಅವ್ರು ತೆಗೆದುಕೊಂಡ ನಿರ್ಧಾರ ಕೂಡ ಬಹಳ ಸ್ಪಷ್ಟವಾಗಿತ್ತು ಪಾಟೀಲ್. ಒಂದ್ ವೇಳೆ ನಿಮ್ಗೆ ಅಲ್ಲಿ ಸಂಗೀತ ಹೋಗಿದ್ರು, ವಿನಯ್ ಹೋಗಿದ್ರು, ಕಾರ್ತಿಕ್ ಹೋಗಿದ್ರು, ಯಾರೇ ಹೋಗಿದ್ರು ಓಕೆ ಅಂತಿದ್ರು. ಬಟ್ ಪ್ರತಾಪ್ ಹೋದಾಗ ನೀವು ಹೇಳಿದಾಗನೇ ಹಿಂದಿನ ಪರ್ಫಾರ್ಮೆನ್ಸ್ ಅನ್ನ ಲೆಕ್ಕಾಚಾರ ಹಾಕಿದಾಗ ಒಂದ್ ರೀತಿ ಮೈನಸ್ ಆಗತ್ತೆ ಅವರಿಗೆಲ್ಲ ಕಂಪೇರ್ ಮಾಡಿದ್ರೆ.
ಹ್ಮ್
ಇನ್ನೇನ್ ಸಂಗೀತ ಹೋಗ್ತಾರೆ, ಹೈಯೆಸ್ಟ್ ಅಂಕ ಅವ್ರದೇ ಇದೆ ಅಂದಾಗ ಕೂಡ ಅದೇ ಕಾರಣಕ್ಕೆ ಪ್ರತಾಪ್ ಅವ್ರನ್ನ ಹೊರಗಿಡ್ತಾರಲ್ಲ, ಯಾವ ಸಂಬಂಧಗಳನ್ನು ನೋಡಿದೆ ಈ ಎಲ್ಲ ಲೆಕ್ಕಾಚಾರ ಹಾಕಿದ
ಅಂದ್ರೆ ಹಿಂದಿನ ಪರ್ಫಾರ್ಮೆನ್ಸ್ ನೋಡಿ ಕೊಟ್ರು ಅಂತ ನಿಮ್ಗೆ ಅನ್ಸುತ್ತಾ?
ಹಂಡ್ರೆಡ್ ಪರ್ಸೆಂಟ್ ಓವರ್ ಆಲ್.
ಅಲ್ಲ, ನೀವು ಕ್ರೀಡಾ ವಿಶ್ಲೇಷಕರಾಗಿರೋದ್ರಿಂದ ಇದಕ್ಕೊಂದು ಪ್ರಶ್ನೆ ಕೇಳ್ತೀನಿ ನಾನು, ಕ್ರೀಡೆಯಲ್ಲಿ ಆ್ಯಡ್ ಮಾಡಿ. ನೀವು ಹೇಗೆ ಸ್ಟ್ರಾಟಜಿ ಮಾಡಿದ್ರು, ಅದೃಷ್ಟದ ಮೂಲಕ ಬಂದರು ಅಥವಾ ಕೊನೆ ಹಂತದಲ್ಲಿ ಏನೋ ಗಿಮಿಕ್ ಮಾಡಿಕೊಂಡು ಫೈನಲ್ ಫೈನಲ್ ಹಂತಕ್ಕೆ ಬಂದ್ರಿ ಅಂತ ತಿಳ್ಕೊಳ್ಳಿ. ಎರಡು ತಂಡ ಫೈನಲ್ ಆಡ್ತಾ ಇದೆ, ಫೈನಲ್ನಲ್ಲಿ ಆ ಗಿಮಿಕ್ ಮಾಡಿರುವಂಥ ತಂಡ ಅಥವಾ ಆ ಸ್ಟ್ರಾಟಜಿ ಯೂಸ್ ಮಾಡ್ಕೊಂಡಿರುವಂಥ ತಂಡ ಗೆದ್ದಿದೆ. ಈಗ ಓವರ್ ಆಲ್ ಪರ್ಫಾರ್ಮೆನ್ಸ್ ನಿನಗೆ ಚೆನ್ನಾಗಿರಲಿಲ್ಲ, ಆ ತಂಡ ಎದುರಾಳಿ ತಂಡ ಚೆನ್ನಾಗಿತ್ತು ಅಂತ ಕಪ್ ಕೊಡ್ತೀರಾ, ಇಲ್ಲ ಆ ಗೆದ್ದಂಥ ತಂಡಕ್ಕೆ ಕಪ್ ಕೊಡ್ತೀರಾ?
ಪಾಟೀಲ್, ಒಂದು ಗೇಮ್ಗಳಿಗೂ ಈ ಅಥ್ಲೆಟಿಕ್ಸ್ಗೂ ಈ ರೀತಿಯ ರಿಯಾಲಿಟಿ ಶೋಗೂ ರೂಲ್ಸ್ ಅಂಡ್ ರೆಗ್ಯುಲೇಷನ್ ವ್ಯತ್ಯಾಸ ಇರ್ತವೆ.
ಹ್ಮ್
ಗೇಮ್ ಅಂತ ಹೇಳಿದಾಗ ನೀವು ಹೇಳಿದಾಗೇನೆ ಇವ್ಯಾವ ಅಳುಕ್ ಪಳುಕ್ ಇವ್ಯಾವೂ ಬರೋಲ್ಲ. ನೀವು ಹಾಕೊಂಡಿರೋ ರೂಲ್ಸ್ ಅಂಡ್ ರೆಗ್ಯುಲೇಷನ್ನು, ಪಾಪ ಪುಣ್ಯ, ಇಷ್ಟು ದಿನ ಆಡಿದ್ದಾರೆ, ಇವು ಯಾವುದೂ ಬರೋಲ್ಲ. ಡೆಕೋತ್ ಲೂಯಿಸ್ ನಿಯಮನೇ ಅಷ್ಟೇ, ನಿಮಗೆ ವಿನ್ ಆಗೋ ನಮ್ಮ ಲಾಸ್ಟ್ ಚಿನ್ನಸ್ವಾಮಿಯಲ್ಲಿ ನಡೆದ ಮ್ಯಾಚಲ್ಲಿ ನಮಗೆ ಯಾಕಂದ್ರೆ ಹಿಂದಿನ ಅರ್ಹತೆ ಎಲ್ಲವನ್ನ ನೋಡಿದ್ರೆ ನ್ಯೂಜಿಲೆಂಡಿಗೆ ವಿನ್ ಕೊಡ್ಬೇಕಿತ್ತಲ್ಲ, ವಿನ್ ಕೊಡಲ್ಲ ಅವರಿಗೆ.
ಹ್ಮ್
ಅಂದ್ರೆ ಆ ಗೇಮ್ಗಳಲ್ಲಿರೋ ರೂಲ್ ಬೇರೆನೇ ಇರುತ್ತೆ. ಬಟ್ ರಿಯಾಲಿಟಿ ಶೋ ಅಂದಾಗ ಆ ಶೋಗ್ ಬೇಕಾಗಿರುವಂಥ ರೂಲ್ಗಳನ್ನ ಅವರೇ ಬಿಲ್ಡ್ ಮಾಡ್ಕೊಂಡಿರ್ತಾರೆ.
ಹ್ಮ್
ನಾವಲ್ಲಿ ಒಳಗೆ ಹೋಗ್ಬೇಕಾದ್ರೂ ಅಷ್ಟೇ ಪಾಟೀಲ್, ಎಲ್ಲವಕ್ಕೂ ಕೂಡ ಸಹಿ ಹಾಕಿ ಹೋಗಿರ್ತೀವಿ.
ಹ್ಮ್ ಹ್ಮ್
ನೀವು ಪಾಲಿಸುವ ಎಲ್ಲ ರೂಲ್ಸ್ ಅಂಡ್ ರೆಗ್ಯುಲೇಷನ್ಗೂ ಮನೆಗೆ ಹಾನಿ ಮಾಡ್ದಾಗೆ ಇರ್ತೀನಿ, ಮತ್ತೊಬ್ಬರ ಮೇಲೆ ಕೈ ಮಾಡದೆ ಇರ್ತೀನಿ, ಎಲ್ಲವನ್ನೂ ಕೂಡ ಅವರಲ್ಲಿಗೆ ಒಪ್ಕೊಂಡೇ ಹೋಗಿರೋದ್ರಿಂದ ಅಲ್ಟಿಮೇಟ್ಲಿ ಅವರು ಜನಗಳ ಆಧಾರದ ಮೇಲೆ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಪಾಟೀಲ್.
ಹ್ಮ್ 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 ಹ್ಮ್
ಬಿಗ್ ಬಾಸ್ ಇಂಥರ ಗೆಲ್ಬೇಕಂದ್ರೆ ವೋಟಿಂಗ್ ಇರುತ್ತೆ, ಜನರ ಅಭಿಪ್ರಾಯ, ಫ್ರೀ ಫೀಡ್ಬ್ಯಾಕ್ ಏನ್ ಬರುತ್ತಲ್ವಾ, ಪ್ರತಿಯೊಂದು ಮೆಸೇಜ್ ಅನ್ನು ಕೂಡ ಅವರು ನೋಡುವ ಒಂದು ವಿಚಾರ ಇರುತ್ತೆ.
ಹ್ಮ್
ಎಲ್ಲವನ್ನ ಲೆಕ್ಕಾಚಾರ ಹಾಕಿ ಅವರ ಗೇಮಿನ ನಿಯಮಗಳನ್ನು ಅವ್ರು ಪಾಲಿಸಿದ್ದಾರೆ. ನೀವ್ ಹೇಳೋ ತರ ಆ ತರದ ಕ್ರಿಕೆಟ್, ಆ ತರದ ಗೇಮ್ಗಳಿಗೆ ಅಥವಾ ನ್ಯಾಷನಲ್ ಕ್ರೀಡೆಗಳಿಗೆ ಹೋಲಿಸಿಕೊಂಡಾಗ ಪಾಟೀಲ್ರೆ ಈ ನಿಯಮ ಅದು ವೇಸ್ಟ್ ಆಗತ್ತೆ.
ಹ್ಮ್
ಅಲ್ಲಿ ಅವತ್ತು ಯಾರು ಆಡ್ತಾರೆ ಅವನೇ ರಾಜ, ಅವತ್ತಿನ ಗೇಮಲ್ಲಿ ಯಾರು ವಿನ್ ಆಗ್ತಾರೆ ಅವರೇ ವಿನ್. ನೀವ್ ಹೇಳೋ ಲೆಕ್ಕಾಚಾರಕ್ಕೆ ಹೋಗೋದಾದ್ರೆ ಪ್ರತಾಪ್ ಗಣ್ಯ ಆಗಿದೆ.
ಹ್ಮ್
ಬಿಗ್ ಬಾಸ್ ರೂಲ್ಸ್ ನಿಯಮ ಮತ್ತು ಇಷ್ಟು ದಿನ ಆಡಿದ ಲೆಕ್ಕಾಚಾರ ಎಲ್ಲ ಹಾಕೋದಾದ್ರೆ ಅವ್ರು ಮಾಡಿರೋ ನಿರ್ಧಾರ ಕರೆಕ್ಟ್ ಇದೆ.
ಓಕೆ, ಒಂದು ಆ ನಿಯಮದ ಮೇಲೆ ಸಂಗೀತ ಹೋಗಿದ್ದು ಸರಿ ಇದೆ ಅಂತ ನೀವು ಹೇಳ್ತೀರಿ.
ಹೌದೌದು, ಬಿಗ್ ಬಾಸ್ ರೂಲ್ಸ್ ಪ್ರಕಾರ
ಎಸ್, ಇಲ್ಲಿ ಮಮತಾ, ಒಂದು ಲೆಕ್ಕಾಚಾರದಲ್ಲಿ ಎಲ್ಲರೂ ಕೂಡ ಬಿಗ್ ಬಾಸ್ಗೆ ಕೂಡ ಗೊತ್ತಿತ್ತೋ ಇಲ್ಲ ನನಗೆ ಗೊತ್ತಿರಲಿಲ್ಲ, ಡ್ರೋನ್ ಎಲ್ಲರೂ ವಿನ್ ಆದು ವಿನ್ ಆದ ಟಿಕೆಟ್ ಹೋಯ್ತು ಅವ್ರಿಗೆ ಅಂತ ಇದ್ರು. ಬಟ್ ಒಂದು ಲೆಕ್ಕಾಚಾರದಲ್ಲಿ ಈ ರೀತಿಯಾಗಿ ಮನೆಯವರ ವೋಟಿಂಗ್ ಮೂಲಕ ಫೈನಲ್ ಕಳಿಸಿದ್ದು ಎಷ್ಟರ ಮಟ್ಟಿಗೆ ಸರಿ? ಮತ್ತು ಬಿಗ್ ಬಾಸ್ಗೆ ನಿನ್ನೆ ಸುದೀಪ್ ಸರ್ ಸರ್ ಕೂಡ ಒಂದು ಕ್ಲಾರಿಟಿನ ಕೊಟ್ಟರು, ನಿಮ್ಗೆ ಆ ಒಂದು ಕ್ಲಾರಿಟಿ ಸಮಂಜಸ ಇತ್ತ, ಕರೆಕ್ಟಾಗಿತ್ತ ಹೇಗೆ?
ಹೌದು ಸರ್, ಕರೆಕ್ಟ್ ಆಗಿತ್ತು. ನಾನು ನಿನ್ನೆನೇ ಹೇಳಿದ್ದೆ, ಆ, ಏನು ಪ್ರತಾಪ್ದ ಆ, ಒಂದು ಆಟ ಅಂತ ನೋಡಿದಾಗ, ಎಂಟರ್ಟೈನ್ಮೆಂಟ್ ಅಂತ ನೋಡಿದಾಗ, ಮತ್ತೆ ಅಲ್ಲಿರುವಂತಹ ಕಂಟೆಸ್ಟೆಂಟ್ ಜೊತೆ ಬೆರೆಯೋದು ನೋಡಿದಾಗ ಪ್ರತಾಪ್ ಅವ್ರದ್ದು ಝೀರೋ ಇದೆ.
ಹ್ಮ್
ಬರ್ ಅಂದ್ರೆ ಕೊನೆ ಕೊನೆಯಲ್ಲಿ ಅವರ ಇನ್ವಾಲ್ವ್ಮೆಂಟ್ ಜಾಸ್ತಿ ಆಯಿತು ಮನೆಯವ್ರ ಜೊತೆ.
ಹೌದು.
ಆಗಾಗ ಎಂಟರ್ಟೈನ್ಮೆಂಟ್ ಕಾಣಿಸ್ಕೊಳ್ತಿತ್ತೆ ವಿನಃ ಇನ್ನೆಲ್ಲೂ ಪ್ರತಾಪ್ ಅವ್ರದ್ದು ಏನು ಆ, ಏನು ಅವ್ರ ಆಟಗಳು ನನ್ಗೆಲ್ಲೂ ಕಾಣಿಸ್ಕೊಂಡಿಲ್ಲ.
ಹ್ಮ್ ಹ್ಮ್
ಹೀಗಾಗಿ ಆ, ಒಂದೇ ಒಂದು ಗೇಮು ಎಲ್ಲ ಫಿನಾಲೆ ಕಂಟೆಸ್ಟೆಂಟ್ನ ಡಿಸೈಡ್ ಮಾಡುತ್ತೆ ಅಂತ ಅಂದಾಗ, ಇನ್ನ ಕಷ್ಟಪಟ್ಟು ಆಡಿ ಎಲ್ರೂ ಎದುರಾಕೊಂಡು ಹೊರಗಡೆ ಅವ್ರನ್ನ ಬೇರೆ ಥರ ರೂಪಿಸ್ಕೊಂಡಿರೋರ್ ಕತೆ ಏನಾಗ್ ಏನಾಗಬೇಕಿತ್ತು?
ಹ್ಮ್ ಹ್ಮ್ ಹ್ಮ್
ಸೊ ಹೀಗಾಗಿ ನನಗೆ ಸಂಗೀತ ಅವ್ರಿಗೆ ಟಿಕೆಟ್, ಫಿನಾಲೆ ಟಿಕೆಟ್ ಸಿಕ್ಕಿದ್ದು ಸರಿ ಅನಿಸ್ತು. ಅದು ನಮ್ರತಾಗ್ ಹೋಗಿದ್ರು ನನ್ಗೆ ಅಷ್ಟು ಸರಿ ಅನಿಸ್ತಾ ಇರಲಿಲ್ಲ.
ಹ್ಮ್ ಹ್ಮ್
because Namrata ಅವ್ರ ಕಾ- ಆ, ಇದು ಏನು ಕಾಂಟ್ರಿಬ್ಯೂಷನ್ ಏನೂ ಇಲ್ಲ ಮನೇಲಿ, ಏನೂ ಇಲ್ಲ ಅಂತ ಅಲ್ಲ, ಕಡಿಮೆ, ಆ, ಸಂಗೀತಗಿಂತ ಕಡಿಮೆ ಇದೆ.
ಓಕೆ ಹ್ಮ್ ಹ್ಮ್ ಸಂಗಾತಿಗೆ ಹೋಲಿಸಿ.
ಸೊ ಹೀಗಾಗಿ ಸುದೀಪ್ ಅವ್ರು ಹೇಳಿದ್ದು ಮತ್ತೆ ಜನರಿಗೆ ಅದನ್ನ ಕನ್ವೆ ಮಾಡಿದ್ದು ನಿಜವಾಗ್ಲೂ ಸರಿ ಇತ್ತು.
ಹ್ಮ್ ಹ್ಮ್
ಮತ್ತೆ ನಾವೆಲ್ಲ ಇಲ್ಲಿ ಹೊಡೆದಾಡ್ತಾ ಇದೀವಿ, ಹೊರಗಡೆ ಇರೋ ಜನರೆಲ್ಲ ಹೊಡೆದಾಡ್ತಾ ಇದೀವಿ, ಆ, ಪ್ರತಾಪ್ಗೆ ಅನ್ಯಾಯ ಆಗಿದೆ, ಅನ್ಯಾಯ ಆಗಿದೆ ಅಂತ.
ಹ್ಮ್ ಹ್ಮ್
ಬಟ್ ಮನೇಲಿರೋರೇ ಇದನ್ನ ಒಪ್ಕೊಂಡಿದ್ದಾರೆ, ಇದು ಸರಿ ಇದೆ ಅಂತ.
ಹ್ಮ್ ಹ್ಮ್
ಸೊ ಈ ವಿಷಯನ ಜನರೆಲ್ಲ ಇಲ್ಲಿಗೆ ಬಿಡೋದು ಬೆಟರ್ ಅಂತ ಅನ್ಸುತ್ತೆ.
ಓಕೆ, ಒಂದು ಕಡೆಗೆ ಡ್ರೋನ್ ಪ್ರತಾಪ್ ಮುಖ ಹರಳೆಣ್ಣೆ ಕುಡ್ದಂಗೆ ಆಗಿದೆ ಅಂತ ಹೇಳಿ ನಿನ್ನೆ ಸುದೀಪ್ ಸರ್ ಕೂಡ ಹೇಳ್ಬಿಟ್ರು. ಈಗ ಡ್ರೋನ್ ಪ್ರತಾಪ್ಗೆ ಫೈನಲ್ ಫೈಲ್ ಹೋಗುವಂಥ ಯೋಗ್ಯತೆ ಇದೆ ಇದೆಯಾ ಅಥವಾ ಬೇರೆ ಸ್ಪರ್ಧಿಗಳು ಅದಕ್ಕೆ ಅರ್ಹರಿದ್ದಾರೆ ಇವ್ರಿಗಿಂತ ಹೆಚ್ಚಾಗಿ ಅಂತ ನಿಮ್ಗೆ ಅನ್ಸುತ್ತಾ ಹೇಗೆ?
ಇಲ್ಲ ಪಾಟೀಲ್, ಟಾಪ್ ಫೈವ್ ಅಲ್ಲಿ ಹೋಗುವಂತ ಅರ್ಹತೆ ಆಬ್ವಿಯಸ್ಲಿ ಅವ್ರಿಗೆ ಇದ್ದೇ ಇರುತ್ತೆ.
ಹ್ಮ್
ಯಾಕಂದ್ರೆ ಅವ್ರು ಸೇವ್ ಆಗ್ತಾ ಬಂದಿದ್ದಾರೆ, ಅವ್ರದ್ದೇ ಆದ ಒಂದು ಸ್ಟೈಲಲ್ಲಿ ಆಡಿದ್ದಾರೆ.
ಹ್ಮ್
ಟಾಪ್ ಫೈವಿಗೆ ಹೋಗುವಂತ ಅರ್ಹತೆ ಅವರಿಗಿದೆ. ಈ ವಾರದ ಪರ್ಫಾರ್ಮೆನ್ಸ್ ರೀತಿ ಮುಂದಿನ ವಾರ ಇದ್ರೂ ಕೂಡ ಟಾಪ್ ತ್ರೀಗೆ ಹೋಗುವ ಅರ್ಹತೆಯನ್ನು ಕೂಡ ಅವ್ರು ಸಂಪಾದನೆ ಮಾಡ್ಕೊಳ್ಬೋದು. ಅಂದ್ರೆ ಗೇಮ್ ಅಂತ ಬಂದಾಗ ಹಾಗೇನೆ ಪಾಡಿಲ್ಲ, ಒಬ್ಬರನ್ನ ಹೊಡಿಬೇಕು ಅಂತಾದಾಗ ಮೈಂಡ್ ಗೇಮ್ ಮಾಡ್ಬೇಕಾಗತ್ತೆ, ಬೇರೆ ಬೇರೆ ರೀತಿಯ ಸ್ಕಿಲ್ಗಳನ್ನ ಅಲ್ಲಿ ಇನ್ವಾಲ್ವ್ ಮಾಡ್ಕೊಬೇಕು.
ಹ್ಮ್
ನೀನು ಹೇಗೆ ಗೆಲ್ತಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಗೆಲುವು ಮಾತ್ರ ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಮ್
ಆ ಕಾರಣಕ್ಕೇನೆ ಬಿಗ್ ಬಾಸ್ ಹೇಳಿದ್ದು ಏನಂತ ಹೇಳಿದ್ರೆ ಅದ್ರ ಮೇಲೆ ನಿಂತ್ಕೊಳ್ಳಿಲ್ಲ ಅಂತ ಕೆಲವರು ವಾದ ಕೂಡ ಇದೆ. ನೀವು ಗೇಮಿಂದ ವಿನ್ ಆದರ್ನ ಡೈರೆಕ್ಟ್ ಫಿನಾಲೆ ಟಿಕೆಟ್ ಕೊಡ್ತೀವಿ ಅಂದಾಗ ಅದು ತಪ್ಪು ಸರಿನೋ, ಇಷ್ಟು ದಿನ ಆಡ್ಕೊಂಬಂದಿದ್ನ ಲೆಕ್ಕಾಚಾರ ಹಾಕೋದಾದ್ರೆ ಯಾಕೆ ನಾವು ಜಗಳ ಮಾಡಬೇಕು, ಯಾವ ಯಾಕೆ ಈ ಗೇಮನ್ನು ಇಡಬೇಕು, ಇಷ್ಟು ದಿನದ ಆಧಾರದ ಮೇಲೆನೆ ವೋಟಿಂಗ್ ಮಾಡಿ ಕಳಿಸಬಹುದಾಗಿತ್ತಲ್ಲ, ಮತ್ತೆ ಯಾಕೆ ಇದನ್ನ ಆಡಿಸಿದ್ರಿ ಅನ್ನುವ ವರ್ಗ ಕೂಡ ಪ್ರಶ್ನೆ ಕೇಳ್ತಾ ಇದೆ.
ಹ್ಮ್ ಹೌದು.
ಅವ್ರದ್ದು ತಪ್ಪು ಅಂತಾನೂ ಕೂಡ ನಾವು ಹೇಳಲ್ಲ, ರೈಟ್? ಯಾಕಂದ್ರೆ ನೀವು ಅನೌನ್ಸ್ ಮಾಡುವಾಗ ಈಗ ಕ್ಲಾರಿಟಿ ಕೊಡ್ಬೇಕಾದ್ರೆ ಸ್ಪಷ್ಟನೆ ಕೊಡ್ತಿದ್ದೀರಾ, ಅಲ್ಲಿ ಮೊದಲು ಬಂದವ್ರನ್ನೇ ಕಳಿಸ್ತೀರಾ ಅಂತ ಕ್ವಶನ್ ಮಾರ್ಕ್ ಏನು ಇಟ್ಟಿರ್ಲಿಲ್ಲ. ನೀವು ಮೊದಲೇ ಕ್ಲಾರಿಫೈ ಕೊಟ್ಟಿದ್ರಿ, ಟಿಕೆಟ್ ಒಂದೇ, ಈ ಗೇಮಲ್ಲಿ ಯಾರು ಹೈಯೆಸ್ಟ್ ಗೆಲ್ತಾರೆ ಅವರಿಗೆ ಅನ್ನೋದೊಂದು ಕ್ಲಾರಿಟಿಯನ್ನ ಕೊಟ್ಟಿದ್ರಿ ನೀವು. ಈಗ ಸಮಂಜಸ ಕೊಡುವುದು ಬೇರೆ. ಪ್ರತಾಪ್ಗೆ ಮನೆ ಒಳಗಡೆ ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಯಾರು ಆಗೋದಿಲ್ಲ. ಎಂಡ್ ಮೂಮೆಂಟಿಗೆ ಏನೋ ಸಂಗೀತಕ್ಕೆ ಹಿಡಿದಿರ್ಬೋದು. ನೀವು ಓಟು ಅಂತ ಬಂದಾಗ ಪ್ರತಾಪ್ ಇರದೆ ಅಲ್ಲಿ ವರ್ತೂರ್ ಸಂತೋಷ್ ಇದ್ರು ಕೂಡ ಅವರಿಗೆ ಹಾಕ್ತಿದ್ರು, ಅಲ್ಲಿ ನಮ್ರತಾ ಇದ್ರು ಅವರಿಗೆ ಓಟ್ ಹಾಕ್ತಾ ಇದ್ರು, ಸಂಗೀತ ಇದ್ರು ಅವರಿಗೆ ಓಟ್ ಹಾಕ್ತಾ ಇದ್ರು.
ಹ್ಮ್ ಹ್ಮ್
ಯಾಕಂದ್ರೆ ಇಲ್ಲಿ ಈ ಕಡೆ ಕೈ ಇಂಪಾರ್ಟೆಂಟ್ ಅಲ್ಲ, ಪ್ರತಾಪನ ಕಂಡ್ರೆ ಯಾರಿಗೂ ಹೋಗಲ್ಲ, ಇನ್ಕ್ಲೂಡಿಂಗ್ ವರ್ತೂರ್ ಆಲ್ಸೋ. ಹಂಗಾಗಿ ಇಡೀ ಮನೆಯಲ್ಲಿರೋ ವಾತಾವರಣ ಒಂದ್ ಸೈಡಿಗೆ ಇರ್ಬೇಕಾದ್ರೆ ಓಟು ಅಂತ ಬಂದಾಗ ನಿಮ್ಗೆ ಓಟ್ ಸಿಗಲ್ಲ. ಗೇಮು ಅಂತ ನೀವು ಕನ್ಸಿಡರ್ ಮಾಡಿದ್ನ ಫೈನಲಿ ಗೇಮಲ್ಲೇ ಮಾಡ್ಬೋದಾಗಿತ್ತು. ಯಾಕಂದ್ರೆ ಟಾಪ್ ತ್ರೀಗೆ ಬರೋ ಸಾಧ್ಯತೆ, ಒನ್ಗೆ ಬರೋ ಸಾಧ್ಯತೆ ಎಲ್ಲವೂ ಕೂಡ ಸಂಗೀತ ಆಗಿತ್ತು, ಬರ್ತಾ ಇದ್ರು, ಅವ್ರ ಆಟವನ್ನು ಜನ ನೋಡಿದ್ರು, ಓಟ್ ಹಾಕ್ತಾ ಇದ್ರು, ಆ ತರ ಕನ್ಸಿಡರ್ ಮಾಡ್ಬೋದಾಗಿತ್ತು.
ಹ್ಮ್ ಹ್ಮ್
ಇಲ್ಲ ಅಂತ ಹೇಳಿದಾಗ ಮಾಮೂಲಿ ಅನೌನ್ಸ್ಮೆಂಟ್ನೇ ಮಾಡಬಾರ್ದಾಗಿತ್ತು ಪಾಟೀಲ್. ಒಬ್ಬರಿಗೆ ಒಂದು ಟಿಕೆಟ್ ಇರುತ್ತೆ, ಲಕಿಲಿ ಅದು ಯಾವ ರೀತಿ ಬೇಕಾದ್ರೂ ಆಗ್ಬೋದು, ಯಾರಿಗೆ ಬೇಕಾದ್ರೂ ಸಿಗ್ಬೋದು ಅಂದಿದ್ರೆ ಇವತ್ತು ಚರ್ಚೆ ಮಾಡೋ ಅಗತ್ಯನೇ ಇರ್ತಾ ಇರ್ಲಿಲ್ಲ ನನ್ನ ಪ್ರಕಾರ.
ಹೌದೌದು. ಓಕೆ.
ವರ್ತೂರ್ಗೆ ಪ್ರತಾಪ್ ಇಷ್ಟ ಅಂತ ಏನಿಲ್ಲ, ವರ್ತೂರ್ ತುಂಬಾ ಸಪೋರ್ಟಿವ್ ಆಗಿದ್ರು ಪ್ರತಾಪ್ ಜೊತೆ.
ಹ್ಮ್ ಹ್ಮ್ ಹ್ಮ್.
ಬಟ್ ಪ್ರತಾಪ್ ಏನ್ ಮಾಡ್ತಿದ್ರು, ಹೆಚ್ಚಾಗಿ ನನ್ಗೆ ಯಾರು ಸಪೋರ್ಟಿವ್ ಆಗಿಲ್ಲ, ಯಾರಿಗೂ ನನ್ಗೆ ಇಷ್ಟ ಇಲ್ಲ ಅನ್ನೋದನ್ನ ಒತ್ತಿ ಒತ್ತಿ
ಬೇರೆಯವ್ರು, ಹೌದು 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 ಹೌದು. ಹ್ಮ್.
ಅಂದ್ರೆ ಅವರು ಉಳಿಸ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತಾ ಇರಲಿಲ್ಲ.
ಹೇಳಿ ಹೇಳಿ ಅದ.
ಹೌದು
ವರ್ತೂರವರ ಹೇಳಿಕೆನೂ ಅದೇ ಮಮತಾ, ನೀವು ಯಾರನ್ನು ಉಳಿಸ್ಕೊಳ್ತಾ ಇದ್ದೀರಾ, ಈಗ ಸಂಗೀತನು ಕಳ್ಕೊಂಡು ಅಂದ್ರೆ ನಿಮ್ಮನ್ನ ನಂಬಿದವ್ರನ್ನ ನೀವು ಇಟ್ಕೊಳ್ಳೋ ಪ್ರಯತ್ನ ಮಾಡ್ತಿಲ್ಲ ಅನ್ನೋದು ವರ್ತೂರ್ ಪ್ರಶ್ನೆ
ಹೌದೌದು. ಹ್ಮ್
ಹೌದು
ಅಷ್ಟೇ.
ಹ್ಮ್. ಓಕೆ, ಇಲ್ಲಿ ಒಂದು ಲೆಕ್ಕಾಚಾರದಲ್ಲಿ ಇಬ್ಬರ ಹೆಸರೇ ಓಡ್ತಾ ಇದೆ. ಒಂದು ಸಂಗೀತ ಡ್ರೋನ್, ಸಂಗೀತ ಡ್ರೋನ್, ಎಲ್ಲಿ ಕೇಳಿದ್ರು ಕೂಡ ಅದೇ ಮಾತು. ಹಾಗಿದ್ರೆ ಇಷ್ಟು ದಿನ ಆಟ ಆಡಿದವ್ರು ಎಲ್ಲಿ ಹೋದ್ರು? ವಿನಯ್ ನೋಡಿ ಅಗ್ರೆಸಿವ್ ಆಗಿ ಆಟ ಆಡಿದ್ರು, ಎಲ್ಲರನ್ನೂ ಎದುರು ಹಾಕೊಂಡಿದ್ರು, ಗೇಮ್ಸ್ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ರು, ತುಂಬ ಚೆನ್ನಾಗಿ ಆಟ ಆಡಿದ್ರು. ಅಷ್ಟು ಕೆಲವೊಂದು ಪದಗಳನ್ನು ಯೂಸ್ ಮಾಡೋದ್ರಲ್ಲಿ ದಾರಿ ತಪ್ಪಿದ್ರು. ಕಾರ್ತಿಕ್ ತುಂಬ ಚೆನ್ನಾಗಿ ಮೊದಲಿಂದ ಆಟ ಆಡಿದ್ರು, ಈಗ ಎರಡು ವಾರದಿಂದ ಅಂತೂ ನಮ್ರತಾ ಅವ್ರ ಜೊತೆ ಕೂತ್ಕೊಂಡು ಕಳೆದೋಗ್ಬಿಟ್ಟಿದ್ದಾರೆ, ಎಲ್ಲೂ ಕಾಣಿಸ್ಕೊಳ್ತಾ ಇಲ್ಲ. ಒಂದು ಕಡೆಗೆ ವರ್ತೂರ್ ತುಂಬ ಒಳ್ಳೆ ಸ್ಟ್ರಾಟಜಿಗಳನ್ನು ಯೂಸ್ ಮಾಡ್ಕೋತಾ ಇದ್ರು, ಬಟ್ ಈಗ ಆ ಬೀನ್ ಬ್ಯಾಗಿಂದ ಅವ್ರ ಹೆಸರು ಕೆಡಿಸ್ಕೊಂಡ್ಬಿಟ್ರು. ಒಂದು ಲೆಕ್ಕಾಚಾರದಲ್ಲಿ ಈ ಇಬ್ಬರೇನ ಅಂದರೆ ಸಂಗೀತ ಮತ್ತು ಡ್ರೋನ್, ಸುದೀಪ್ ಸರ್ ಕೈಲಿ ಆ ಕಡೆ ಒಂದು ಕೈ ಈ ಕಡೆ ಒಂದು ಕೈ ಇರುತ್ತಾ, ಇಲ್ಲ ಇಷ್ಟು ದಿನ ಆಡಿದವರು ಯಾರಾದರೂ ಒಬ್ರದ್ ಕೈ ಇರುತ್ತಾ ಹೇಗೆ ಅಂತ?
ಸರ್, ನನಗೇನು ಪ್ರತಾಪ್ ಅವ್ರದ್ದು ಇನ್ನೊಂದು ಕೈ ಆಗಿರತ್ತೆ ಅಂತ ನನ್ಗೆ ಅನ್ಸಿಲ್ಲ, ಅನ್ಸೋದಿಲ್ಲ.
ಹ್ಮ್ ಹ್ಮ್
ಅವರ ನನಗೆ ಅವ್ರ ಜನರ ಅಭಿಪ್ರಾಯ ಅಂತ ತಗೊಂಡಾಗ, ಜನರು ವೋಟಿಂಗ್ ಅಂತ ತಗೊಂಡಾಗ ಖಂಡಿತವಾಗ್ಲೂ ಅಲ್ಲಿ ಪ್ರತ ಪ್ರತಾಪ್ ಅವ್ರು ಇದ್ದೇ ಇರ್ತಾರೆ.
ಹ್ಮ್
ಬಟ್ ಮನೆ ಇನ್ವಾಲ್ವ್ಮೆಂಟ್ ಆಗಿರಬಹುದು, ಫ್ರಮ್ the first episode ಇಲ್ಲಿವರೆಗೂ ತುಂಬ ಚೆನ್ನಾಗಿ ಆಟ ಆಡೋರು ಆಟ ಆಡಿದವರು ಮನೇಲಿದ್ದಾರೆ.
ಹ್ಮ್.
ಈ ರೀತಿ ಡ್ರೋನ್ ಪ್ರತಾಪ್ ಏನಾದರೂ ಮತ್ತೊಂದು ಕೈ ಆದರೆ ಅಲ್ಲಿರುವಂತಹ ಒಳ್ಳೆ ಆಟ ಆಡಿದಂತಹ ಎಲ್ಲರೂ ಕೂಡ ಅನ್ಯಾಯ ಆದಂತಾಗುತ್ತೆ.
ಯಾರು ಯಾರಿಗೆ ಅನ್ಯಾಯ ಆಗ್ಬೋದು ಅಂತ?
ವಿನಯ್ ಕಾರ್ತಿಕ್ ಮತ್ ವಿನಯ್ ಕಾರ್ತಿಕ್ ಅವರು ಎಸ್ಪೆಷಲಿ.
ಇಬ್ಬರಿಗೂ ಅನ್ಯಾಯ ಆಗ್ಬೋದು. ಹ್ಮ್.
ಹೌದು.
ಅದು ಒಂದು ಒಳ್ಳೆ ಆಟ ಅಂತ ಕನ್ಸಿಡರ್ ಮಾಡೋಕ್ಕೂ ಕೆಲವು ಟೈಮ್ ಆಗಲ್ಲ ಮಮತಾ. ಇದು ಒಳ್ಳೇದೇ ಆಟ ಯಾವುದು ಕೆಟ್ಟ ಆಟ ಯಾವುದು ಅಂತ ಏನಿಲ್ಲ. ಇಲ್ಲ ಅಂದ್ರೆ ವಿನಯ್ದ್ ಅಗ್ರೆಸಿವ್ನೆಸ್ ಆಗಿ ಆಡಿದ್ದಾರೆ ಅಂತ ಹೇಳಿದ್ರೆ ಅದು ವೇ ವೇಲಿ ಇಷ್ಟ ಆಗದೆ ಇರೋರು ಅದನ್ನ ಕೆಟ್ಟ ಆಟ ಅಂತಾನೆ ಕನ್ಸಿಡರ್ ಮಾಡಿದಾರೆ ಇದುವರೆಗೂ. ಪ್ರತಾಪ್ನೇ ಅವ್ನ್ ತನ್ನ ಉಳಿಸ್ಕೊಂಡ್ ಬಂದಿದ್ದಾನಪ್ಪ ಅವನೇ ಇರ್ಲಿ ಅನ್ನೋರು ಹೆಚ್ಚಿರೋದ್ರಿಂದ ಮೇ ಬಿ ಈ ಅಲೆ ಯಾವ್ದು ಓಡ್ತಿರುತ್ತೆ ನನ್ನ ಪ್ರಕಾರ ಅದೇ ಸಕ್ಸಸ್ ಆಗ್ಬಿಡುತ್ತೆ ಪಾಟೀಲ್ರೆ.
ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಸೈಲೆಂಟ್ ಆಗಿದ್ರೆ ಒಳ್ಳೇದಾ ಅಂತ ಇಷ್ಟು ದಿವ್ಸ?
ಸೈಲೆಂಟ್ ಸೈಲೆಂಟ್ ಇದ್ರೂ ಡೇಂಜರೇ ಪಾಟೀಲ್ರೆ. ಬಿಗ್ ಬಾಸ್ ಮನೆ ಒಳಗಡೆ ಗೇಮ್ ಅನ್ನ ಆಡ್ಬೇಕು, ಅವ್ರವ್ರ ರೀತಿ ಗೇಮ್ ಆಡ್ಬೇಕು, ಹೊರಗಡೆ ಎಫೆಕ್ಟ್ ಆಗದಂಗೆ ಕಾಪಾಡ್ಕೊಬೇಕು.
ಹ್ಮ್ ಹ್ಮ್
ಬಿಗ್ ಬಾಸ್ ಫೈನಲ್ ಹೇಳೋದು ಅದೇ ಮಮತ. ಏನು ಅಂತ ಹೇಳಿದ್ರೆ ಒಳಗ್ ಬರೋಗೂ ಅದನ್ನೇ ಮಾಡಿದ್ದವರು. ಜನ ಅಭಿಪ್ರಾಯ ಜನ ಅಭಿಪ್ರಾಯ ಕೊಟ್ಟವ್ರನ್ನ ಉತ್ತಮರು ಅಂತ ಕಳ್ಸಿದ್ರು, ಇಲ್ದೇ ಹೋದವ್ರನ್ನ ಇಲ್ಲಿ ಒಳಗ್ ಕಳ್ಸ್ಬೇಕಾದ್ರೂ ಕೂಡ ಅಷ್ಟೇನೆ ಅನರ್ಹರಂತಾನೆ ಅವ್ರು ಬಂದಿರೋದು ಒಳಗಡೆಗೆ. ಈ ಲೆಕ್ಕಾಚಾರ ನೋಡಿದಾಗ ಫೈನಲಿ ಬಿಗ್ ಬಾಸ್ ಎತ್ತಿಡ್ಬೇಕಾದ್ರೆ ಮನೆ ಒಳಗಡೆ ಒಂದು ತೂಕ ಆದ್ರೆ ವೋಟಿಂಗ್ ನ ಲಾಸ್ಟ್ ಲೈನ್ ವರೆಗೂ ಎಂಡ್ ವರೆಗೂ ಲೆಕ್ಕಾಚಾರ ಹಾಕ್ತೀವಿ ಅಂತ ಹೇಳ್ತಾರೆ.
ಹ್ಮ್.
ಜನ ಬೆಂಬಲ ಆ ಶೋಗಿಲ್ಲ ಅಂತ ಹೇಳಿದಾಗ ಮುಂದಿನ ಬಾರಿ ಆ ಜನ ಬೆಂಬಲ ಸಿಗದೆ ಇರಬಹುದು. ಆ ಲೆಕ್ಕಾಚಾರಕ್ಕೆ ವೋಟಿಂಗ್ನೇ ಕನ್ಸಿಡರ್ ಮಾಡ್ತೀನಿ ಅಂತ ಅವ್ರು ಸ್ಪಷ್ಟವಾಗಿ ಬಹಳ ಸರಿ ಹೇಳಿರ್ಬೇಕಾದ್ರೆ ಯಾಕೆ ಪ್ರತಾಪ್ ಅವ್ರದೇ ಆದ ಆಟವನ್ನು ಆಡಿದ್ದಾರೆ, ವಿನಯ್ ಅವ್ರದೇ ಆಟ ಆಡಿದ್ರೆ ಅನ್ಲಕ್ಕಿ ಅವ್ರಿಗೆ ಜನ ಇಷ್ಟಪಡ್ತಾ ಇಲ್ಲ.
ಹಾಗಿದ್ರೆ ಇಲ್ಲಿ ಡ್ರೋನ್ ಡ್ರೋನ್ಗೆ ಕಡಿಮೆ ವೋಟ್ಸ್ ಜಾಸ್ತಿ ಇದೆ, ಕಾರ್ತಿಕ್ ಮತ್ತೆ ವಿನಯ್ಗೆ ಕಡಿಮೆ ಇದೆ ಅಂತನಾ ಹೇಗೆ ಅಂತ?
ಆಬ್ವಿಯಸ್ಲಿ ನನ್ನ ಪ್ರಕಾರ ಈಗಿರುವ ಅಲೆಯನ್ನು ನೋಡಿದಾಗ ನೀವು ಹೇಳಿದಾಗೆ ಕಾರ್ತಿಕ್ ಡೌನ್ ಆಗಿದ್ದಾರೆ. ಈ ಈ ಆಟವನ್ನು ಆಡೋದ್ರಿಂದ ನಾನು ಸಕ್ಸಸ್ ಆಗಲ್ಲ ಅಂತ ಡ್ರೋನ್ಗೆ ಸರೆಂಡರ್ ಕೂಡ ಆಗಿದ್ದಾರೆ ವಿನಯ್. ಈ ಎಲ್ಲ ಲೆಕ್ಕಾಚಾರ ಹಾಕಿದ್ರೆ ನನ್ಗನ್ಸುತ್ತೆ ಇದುವರೆಗೂ ಹೈಯೆಸ್ಟ್ ಗೆದ್ದಿರೋದ್ರಲ್ಲಿ ಬಾಯ್ಸೇ ಇರೋದ್ರಿಂದ ಒಂದು ಆ ಹಂತದ ಆಟವನ್ನ ಲೆಕ್ಕಾಚಾರ ಹಾಕೊಂಡು ಸಂಗೀತ ಭರ್ಜರಿಯಾಗಿ ಆಡಿದ್ದಾರೆ.
ಹ್ಮ್
ಸಂಗೀತ ಮತ್ತೆ ಡ್ರೋನ್ ಫೈನಲ್ಗೆ ಬರೋದ್ರಲ್ಲಿ ನನಗೇನೋ ಡೌಟ್ ಇಲ್ಲ ಅನ್ಸುತ್ತೆ ಮಮತಾ.
ಹಾಗೆ ನೋಡಕ್ ಹೋದ್ರೆ ಗೇಮ್ಸೇ ಇಡಬಾರ್ದಿತ್ತು, ಬರೀ ಜನರ ಅಭಿಪ್ರಾಯಗಳನ್ನ ಇಟ್ಟು ಅವ್ರದ
ಹಾ ಹೌದೌದು ಹೌದೌದು.
ಇಲ್ಲಿ ಗೇಮಲ್ಲಿ ಪ್ರತಾಪ್ ಯಾಕೆ ಆಡಿಲ್ಲ?
ಅಭಿಪ್ರಾಯಗಳನ್ನ ತಗೊಂಡು ವಿನ್ನಿಂಗ್ ಮಾಡ್ಬೋದಿತ್ತು.
ಪ್ರತಾಪ್ ಕೂಡ ಗೇಮಲ್ಲಿ ಆಡಿದ್ದಾರೆ. ನೀವು ಹೇಳೋ ಪ್ರಕಾರ ಗೇಮಲ್ಲಿ ಆಡಿಲ್ಲ ಅಂತ ಹೇಳಿದ್ರೆ ಇದು ಇದಿಷ್ಟು ದಿನ ನೀವು ಹೇಗೆ ಇಟ್ಕೊಂಡ್ರಿ?
ಪ್ರತಾಪ್ದು ಬರೀ
ಹಾಗಾದ್ರೆ ಬರೀ ಸಾಫ್ಟ್
ಪ್ರ
ಅಲ್ಲಲ್ಲ, ಜ ಈಗ ನಿಜ, ಈಗ ಗೇಮ್ಸ್ ಅಂತ ಬಂದಾಗ ಪ್ರತಾಪ್ ಹೆಚ್ಚಿಗೆ ಕೊಡುಗೆ ಕೊಟ್ಟಿದಾರಾ ಅಥವಾ ಕಾರ್ತಿಕ್ ವಿನಯ್ ಕೊಟ್ಟಿದಾರಾ?
ಕಾರ್ನರ್ ಮೇಲೆ ಇಟ್ಕೊಳಕ್ ಸಾಧ್ಯನಾ? ಪಾಟೀಲ್, ಇಲ್ಲಿ ಸ್ಪಷ್ಟವಾಗಿ ತಿಳ್ಕೊಳ್ಳಿ, ಗೇಮೇ ಕನ್ಸಿಡರ್ ಮಾಡೋದಾಗಿದ್ರೆ ಇಲ್ಲಿ ಮೈಕಲ್ ತರದ ಇನ್ನಷ್ಟು ಜನ ಸ್ಪೋರ್ಟ್ಸ್ ಪ್ಲೇಯರ್ನೇ ತಂದು ಹಾಕ್ತಿದ್ರು. ಇಲ್ಲಿ ವ್ಯಕ್ತಿತ್ವನೂ ಇಂಪಾರ್ಟೆಂಟು, ನಾವು ಆಡುವ ಮಾತು ಇಂಪಾರ್ಟೆಂಟು, ನಾವು ನಮ್ಮತನವನ್ನು ಉಳಿಸ್ಕೊಳ್ಳೋದು ಇನ್ನೂ ಇಂಪಾರ್ಟೆಂಟು. ಇದ್ರಾಚೆಗೆ ಜನ ಬೆಂಬಲ ಎಲ್ಲವನ್ನ ಕನ್ಸಿಡರ್ ಮಾಡ್ತಾರೆ ವಿನಃ ಬರೀ ಆಟವನ್ನೇ ಆಡೋದಾಗಿದ್ರೆ ಎಲ್ಲ ಫಿಸಿಕಲಿ ಫಿಟ್ ಇರೋರ್ನೇ ಹಾಕ್ತಿದ್ರು. ಯಾಕಲ್ಲಿ ಭಾಗ್ಯಶ್ರೀನ ಆಯ್ಕೆ ಮಾಡಿದ್ರು, ಯಾಕಲ್ಲಿ ಸ್ನೇಕ್ ಶಾಮ್ನ ಆಯ್ಕೆ ಮಾಡಿದ್ರು, ಎಲ್ಲವೂ ಅವರವರ ಆ್ಯಂಗಲಲ್ಲಿ. ಬಿಗ್ ಬಾಸ್ ಮನೆಯಲ್ಲಿ ಬರೀ ಗೇಮ್ನೇ ಕನ್ಸಿಡರ್ ಮಾಡ್ತಾರೆ ಅನ್ನೋದು ಸ್ಪಷ್ಟವಾಗಿ ರಾಂಗ್ ನನ್ನ ಪ್ರಕಾರ.
ಅಂದ್ರೆ ಸಿಂಪತಿಗೋಸ್ಕರ ಜನ ಮಾಡ್ತಾರೆ.
ಸಿಂಪತಿ ಅನ್ನುವುದೆಲ್ಲ ಪಾಟೀಲ, ನೀವು ಸಿಂಪತಿನಾರ ಮಾಡಿ ಏನಾರು ಮಾಡಿ, ಫಸ್ಟ್ ಆಫ್ ಆಲ್ ಜನ ಬೆಂಬಲ ಇಂಪಾರ್ಟೆಂಟ್.
ಈಗ ನೋಡಿ, ಹ್ಮ್
ಪ್ರತಿಯೊಬ್ಬರು ರಿಕ್ವೆಸ್ಟ್ ಮಾಡ್ತಾರೆ, ಈ ವಾರ ನಾನು ಉಳಿಸಿದ್ದಕ್ಕೆ ಧನ್ಯವಾದ ಅಂತಾರೆ. ಪ್ರತಿಯೊಬ್ಬರು ಅವ್ರವ್ರ ಆ್ಯಂಗಲಲ್ಲಿ ಸಿಂಪತಿ ಮಾಡೇ ಮಾಡಿದ್ದಾರೆ. ಅದರಲ್ಲಿ ಏನಿರುತ್ತೆ, ನೀವು ಸಿಂಪತಿನೋ ಏನೋ ಗೊತ್ತಿಲ್ಲ, ಅದು ವರ್ಕ್ ಆಗ್ತಿದೆಯಲ್ಲ, ಅದು ಇಂಪಾರ್ಟೆಂಟ್. ಹಾಗಾದ್ರೆ ನೀವು ಹೇಳೋ ಲೆಕ್ಕಾಚಾರ ಪ್ರಕಾರ ಕರ್ನಾಟಕದ ಜನ ದಡ್ರ.
ಹ್ಮ್
ಹಾಗಾದ್ರೆ ಅವರು ಅವ್ರು ಎಲ್ಲರನ್ನೂ ಇಷ್ಟಪಡೋರು ಯಾಕೆ ಡ್ರೋನ್ನೇ ಇಷ್ಟಪಡಬೇಕು? ವಿನಯ್ ಬೇರೆ ಪಾಕಿಸ್ತಾನದಿಂದ ಬಂದವರ, ಯಾಕೆ ಕಾರ್ತಿಕ್ ಪಾಕಿಸ್ತಾನದಿಂದ ಬಂದವರ? ಎಲ್ಲರೂ ನಮ್ಮವರೇ, ಅವರೆಲ್ಲ ಸೆಲೆಬ್ರಿಟಿ ಮತ್ತೆ ಹಾಲಿ. ಯಾಕೆ ಅಂತ ಹೇಳಿದ್ರೆ ನಾವು ಒಂದು ಮನೇಲಿ ಒಬ್ಬರನ್ನ ಒಂದು ಕಡೆಗಣಿಸ್ತೀವಿ ಅಂದಾಗ ಜನ ಜನರಿಗೆ ಇಷ್ಟ ಆಗಿದೆ. ಅಲ್ಟಿಮೇಟ್ಲಿ ಚಲನಚಿತ್ರ ಮಾಡಲಿ, ಕ್ರಿಕೆಟ್ ಆಗಲಿ, ಮತ್ತೊಂದಾಗಲಿ, ಯಾರಿಗೆ ಜನ ಫಾಲೋವರ್ಸ್ ಹೆಚ್ಚಿರ್ತಾರೋ ಅಲ್ಲೇನೆ ಅವ್ರಿಗೆ ಬೆಂಬಲ ಹೆಚ್ಚಿರುತ್ತೆ ನನ್ನ ಪ್ರಕಾರ.
ಅಂದ್ರೆ ಬಿಗ್ ಬಾಸ್ ಮನೆಗೆ ಹೋದ್ಮೇಲೆ ಫಾಲೋವರ್ಸ್ ಜಾಸ್ತಿ ಆದ್ರ?
ಹೌದು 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 ಹೌದು.
ಹಾ
ಮೊದಲೇ ನೋಡಿ, ಇದನ್ನೇ ನಾವು ಪಾಸಿಟಿವ್ ಸೈನ್ ಅಂತ ಯಾಕೆ ಸುದೀಪ್ ಸರ್ ಹೇಳ್ತಾರಲ್ಲ ಹಂಗೆ ತಿಳ್ಕೊಬಾರ್ದಾ? ನೀವಿಬ್ರು ಇವಾಗ ಪ್ರತಾಪ್ ರಾಂಗ್ ಅಂತಾನೆ ಅಥವಾ ಆತನಿಗೆ ಕೊಡ್ತಾ ಇರೋದು ರಾಂಗ್ ಅಂತ ಹೇಳಿರ್ಬೇಕಾದ್ರೆ ಆರಂಭಕ್ಕೆ ಇದೇ ಪ್ರಶ್ನೆ ನಾವೆಲ್ಲರೂ ಕೇಳಿದಾಗ ಹೊರಗಡೆ ಅವ್ರು ಏನಾದ್ರು ಮಾಡ್ಕೊಂಬಂದ್ಲಿ ಆತ ಒಳ್ಳೆಯವನಾಗ್ಲಿಕ್ಕೆ ಒಂದು ಅವಕಾಶ ಕೊಡ್ತೀವಿ, ಆತ ಅದ್ರ ಮೇಲೆ ಇರಲಿ ಅಂದಾಗ ಪ್ರತಾಪ್ ಮೊದ್ಲಿಂದನೂ ಹಾನೆಸ್ಟಿನ ಇಟ್ಕೊಂಡ್ ಬಂದಿದ್ರೆ ಮನೆ ಒಳಗಡೆ ಮೋಸ ಮಾಡಬಾರ್ದು ಅನ್ನೋದನ್ನ, ಅದು ನಾನು ಗೇಮಿಂದ ಸೋತ್ರು ಪರವಾಗಿಲ್ಲ, ಸುಳ್ಳು ಹೇಳಬಾರ್ದು, ಮತ್ತೊಮ್ಮೆ ಜನರಿಗೆ ಮೋಸ ಮಾಡಬಾರ್ದು ಅಂತ ಅದರಿಂದನೇ ಅವರು ಎಲ್ಲರನ್ನೂ ವಿರೋಧ ಹಾಕೊಂಡ್ರು.
ಹ್ಮ್ ಹ್ಮ್
ಮೇ ಬಿ ಈ ಕ್ಯಾರೆಕ್ಟರೇ ಜನರಿಗೆ ಇಷ್ಟ ಆಯಿತು, ಇದನ್ನೇ ಕನ್ಸಿಡರ್ ಮಾಡಿರ್ಬೋದು.
ಆ ನಿಟ್ಟಲ್ಲೇ ಕಾರ್ತಿಕ್ ಅವರು ಇದ್ದಾರೆ. ಎಲ್ಲೂ ಕೂಡ ಅವರು ಬೇರೆಯವ್ರ ಜೊತೆ ಮೋಸ ಮಾಡಿ ಆಗ್ಲಿ ಅಥವಾ ಹಿಂದೆ ಮಾತಾಡೋದಾಗ್ಲಿ ಈ ರೀತಿ ಆ ಗೇಮ್
ಆಬ್ವಿಯಸ್ಲಿ ಆಬ್ವಿಯಸ್ಲಿ ಆಬ್ವಿಯಸ್ಲಿ
ಹಾ ಹೌದು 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 ಹ್ಮ್ ಹ್ಮ್
ಅಂತ ಬಂದಾಗ, ವ್ಯಕ್ತಿತ್ವದ ವಿಚಾರ ಬಂದಾಗ, ಅಗ್ರೆಸಿವ್ ಅಂತ ಬಂದಾಗ ಯಾ ಎಲ್ಲ
ನಿಜ.
ಕಾರ್ತಿಕ್ ಆ ರೀತಿ ಇದ್ರು ಹೌದು.
ಪ್ರತಾಪ್ ಹಾ
ಹಾ, ಅದ್ರ ಜೊತೆಗೆ ಆಟನೂ ಕೂಡ ಆಡಿದ್ದಾರೆ.
ಬಟ್ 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 ನೀವಿಬ್ರು ಹೇಳೋದನ್ನ ಪಾಯಿಂಟ್ನ ಇಲ್ಲಿವರೆಗೂ ಜನ ಕೂಡ ಒಪ್ಕೊಂಡಿದ್ರು, ನಾನು ಕೂಡ ಒಪ್ಕೊಂಡಿದ್ದೆ. ಕಾರ್ತಿಕ್ ಕೂಡ ಸುಳ್ಳು ಹೇಳ್ತಾರೆ. ಲಾಸ್ಟ್ ಎರಡು ವಾರದಿಂದ ಅವ್ರ ವರ್ಚಸ್ ಕಮ್ಮಿ ಆಗಿರೋದ ವಿನ ಇದುವರೆಗೂ ಕಾರ್ತಿಕ್ ಇದ್ದ ಹೆಸರೇನು ಹೊರಗಡೆ ಜನರು ಜೆಂಟ್ಲ್ಮೆನ್ ಗೇಮ್ ಮಾಡಿದ್ರೆ ಅದು ಕಾರ್ತಿಕ್ ಒಬ್ಬ, ಕಾರ್ತಿಕ್ನೇ ಗೆಲ್ಲೋದು ಅಂತ ಯಾಕೆ ಹೇಳ್ತಿದ್ರು ಅಂದ್ರೆ ಆ ಒಳ್ಳೆತನಕ್ಕೆ ಹೇಳ್ತಾ ಇದ್ರು.
ಹ್ಮ್
ಅದರಲ್ಲೂ ಕೂಡ ಸಂಗೀತನ ಪ್ರೀತಿ ಹೋದ್ರೂ ಪರವಾಗಿಲ್ಲ, ಸ್ನೇಹ ಬಿಟ್ಕೊಡ್ಬಾರ್ದು ಆ ಮೂಮೆಂಟಿಗೆ ಅಂತ ಹೊರಗಡೆಯಿಂದ ಬಂದವರಿಗೆ, ಇಲ್ಲ ನಮ್ರತನ್ ಸೇವ್ ಮಾಡಿ ಅಂದ್ರೆ ವಿನಃ, ಸಾರಿ ತನಿಷನ್ ಸೇವ್ ಮಾಡಿ ಅಂದ್ರೆ ವಿನಃ ಯಾವತ್ತು ಕಾ ಸಂಗೀತ ಹೆಸರು ತೆಗೆದುಕೊಳ್ಳಿಲ್ಲ. ಅದಾದ್ಮೇಲೆ ಈಗ ನಮ್ರತೆಗೆ ಆ ಒಂದು ತನಿಷಾಗೆನೆ ಬೇಜಾರು ಮಾಡಿದ್ರು. ನಂತರ ವರ್ತೂರ್ ಹತ್ರ ಹಾನೆಸ್ಟಾಗಿ ಒಪ್ಕೊಂಡಿದ್ರೆ ಏನ್ ಸಮಸ್ಯೆ ಇರಲಿಲ್ಲ, ಏನೋ ಬಂತು ಹೇಳಿದೆ ಅಂತ, ಅಲ್ಲೂ ಕೂಡ ಇಲ್ಲ ಅಂತ ಹೇಳಿದ್ರು. ಇನ್ನಷ್ಟು ಕುಗ್ಗಿದ್ರು ಅವರು. ಮೇ ಬಿ ಆ ಕಾರಣಕ್ಕೆ ಕಾರ್ತಿಕ್ ಈ ಹಂತಕ್ಕೆ ನೋಡಿ ಲಾಸ್ಟ್ ಬಾಲಲ್ಲಿ ಸಿಕ್ಸ್ ಹೊಡಿಬೇಕು, ಅದು ಬಿಟ್ಕೊಂಡು ನೀವು ಡಕ್ಔಟ್ ಆದಾಗ ಅಥವಾ ಹಿಟ್ ಔಟ್ ಆದಂಗೆನೆ ಅವ್ರು ಹಿಟ್ ವಿಕೆಟ್ ಆಗಿ ಹೊರಗೆ ಹೋಗ್ತಿದ್ದಾರೆ.
ಹೌದೌದೌದು.
ಮೇ ಬಿ ಅವ್ರ ಸೋಲ್ನ ಅವರೇ ಒಪ್ಕೊಂತಿದ್ದಾರೆ. ಮೇ ಬಿ ಇದು ಇದು ಈ ಲೆಕ್ಕಾಚಾರ ಹಾಕಿದ್ರು ಕೂಡ ಕ್ಯಾರೆಕ್ಟರ್ ಇಂಪಾರ್ಟೆಂಟ್ ಅಲ್ವಾ ಫೈನಲಿ.
ಹಾಗಿದ್ರೆ ಮಮತಾ, ಇಲ್ಲಿ ಆಡೋದಕ್ಕಿಂತ ಜಸ್ಟ್ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಳೋದು ಇಂಪಾರ್ಟೆಂಟ್ ಅಂತ ಜನ ಯಾಕೆ ಮೆಚ್ಚುತ್ತಾ ಇರ್ಬೋದು ಡ್ರೋನ್ಗೆ? ಯಾಕೆ ವಿನಯ್ಗೆ ಆ ಮೆಚ್ಚುಗೆ ಸಿಗ್ತಾ ಇಲ್ಲ, ಕಾರ್ತಿಕ್ಗೆ ಮೆಚ್ಚುಗೆ ಸಿಗ್ತಾ ಇಲ್ಲ, ನಮ್ರತಾಗ್ ಸಿಗ್ತಾ ಇಲ್ಲ, ಯಾಕೆ ಅಂತ ಹೇಳ್ತಾ ಇರ್ಬೋದು?
ಸರ್, ಯಾಕೆ ಅಂತಂದ್ರೆ ಡ್ರೋನ್ ಪ್ರತಾಪ್ ಅವರು ಒಂದೊಳ್ಳೆ ಸ್ಟ್ರಾಟಜಿ ಆಗಿ, ಒಂದು ಬುದ್ಧಿವಂತನಾಗಿ, ಮತ್ತೆ ಮನೇಲೆಲ್ಲ ಯಾರ ಜೊತೆ ಹೇಗಿರ್ಬೇಕು, ಮತ್ತೆ ಎಲ್ ಯಾರನ್ನ ಎಲ್ಲಿಟ್ಟಿರ್ಬೇಕು, ಯಾರ ಜೊತೆ ಯಾವಾಗ ಏನ್ ಮಾತಾಡ್ಬೇಕು, ಈ ವಿಚಾರಗಳು ಪ್ರತಾಪ್ ಅವ್ರಿಗೆ ಗೊತ್ತಿದೆ.
ಅಂದ್ರೆ ಇಪ್ಪತ್ನಾಲ್ಕು ಗಂಟೆ ಬದಲಾಗಿ ಒಂದೂವರೆ ಗಂಟೆಗೆ ಏನು ಕಂಟೆಂಟ್ ಕೊಡ್ಬೇಕು ಅದನ್ನು ಕೊಡ್ತಾ ಇದ್ದಾರೆ ಡ್ರೋನ್ ಪ್ರತಾಪ್.
ಹಾ, ಹಾಗೆ ಅನ್ಕೋಬಹುದು.
ಹ್ಮ್
ಅವರ ಸ್ಟ್ರಾಟಜಿಗಳು ಮತ್ತೆ ಆ, ಯಾ- ವಿನಯ್ ಅವ್ರ ಜೊತೆ ಎಲ್ಲ ನಡ್ಕೊಳ್ಳೋ ರೀತಿ, ಮತ್ತೆ ಅವ್ರ ಅಂದ ಒಳ್ಳೆತನ ಏನು ಅಂತ ಅಂದ್ರೆ, ಗೇಮ್ ಅಂತ ಬಂದಾಗ, ಬೇರೆ ವಿಚಾರ ಅಂತ ಬಂದಾಗ ನೇರವಾಗಿ ಮಾತಾಡ್ತಾರೆ, ನೇರವಾಗಿ ಎಲ್ಲಾನು ಹೇಳ್ತಾರೆ.
ಹ್ಮ್ ಬಟ್ ಅದಕ್ಕಿಂತ ಡಿಸರ್ವ್ ವಿನಯ್ ಅಂತ ಅನ್ಸಲ್ವಾ ನಿಮಗೆ ಈ ವಿಷಯದಲ್ಲಿ?
ಅದೇ ಆ, ಪ್ರೇಮ್ ಸರ್ ಹೇಳ್ದಾಗೆ ಆ, ವಿನಯ್ ಅವ್ರು ಹೌದು ಅಗ್ರೆಸಿವ್ ಇದ್ದಾರೆ, ಗೇಮ್ ಅಂತ ಬಂದಾಗ ಚೆನ್ನಾಗ್ ಆಡ್ತಾರೆ, ಎಲ್ಲಾ ರೀತಿ ಎಂಟರ್ಟೈನಿಂಗ್ ಆಗು ಇದ್ದಾರೆ.
ಹ್ಮ್
ಬಟ್ ಅದೇ ಆ, ವ್ಯಕ್ತಿತ್ವನೂ ಇಲ್ಲಿ ಆ, ಏನು ಕನ್ಸಿಡರ್ ಆಗುತ್ತೆ ಅಂತ ಅಂದಾಗ ಆ, ಜನ ಹೆಚ್ಚಾಗಿ ಪ್ರತಾಪ್ ಅವ್ರನ್ನ ಇಷ್ಟಪಡ್ತಾ ಇದ್ದಾರೆ. ಜನಕ್ಕೆ ಹೇಗೆ ಅಂತಂದ್ರೆ, ಈಗ ಟಿವಿ ಮುಂದೆ ಕೂತು ಮಕ್ಕಳು ನೋಡ್ತಾ ಇರ್ತಾರೆ, ಆ, ಆ, ಎಲ್ಲ ಅಮ್ಮ ತಂಗಿ ಅಕ್ಕ ಎಲ್ಲರೂ ನೋಡ್ತಾ ಇರ್ತಾರೆ.
ಹ್ಮ್ ಹೌದೌದೌದು ಹ್ಮ್
ಅವರಿಗೆ ಒಂದು ಒಬ್ರು ಮಾತಾಡೋದು ಆಗಿರಬಹುದು ಅಥವಾ ಬೇರೆಯವರು ನಡ್ಕೊಳ್ಳೋ ರೀತಿ ಆಗಿರ್ಬಹುದು, ಅದು ಆ, ಕಿರಿಕಿರಿ ಆಗ್ಬಾರ್ದು ನಮ್ಗೆ.
ಹ್ಮ್ ಹ್ಮ್ ಹ್ಮ್
ಆ ವಿಚಾರವಾಗಿ ಪ್ರತಾಪ್ ಓಕೆ ಅನ್ಸಿದ್ದಾರೆ ಜನಕ್ಕೆ, ವಿನಯ್ ಸರಿ ಇಲ್ಲ ಅಂತ ಅನ್ಸ್ತಿದ್ದಾರೆ.
ಹ್ಮ್
ಇನ್ನೊಂದ್ ಕಡೆ ಪಾಟೀಲ್, ಮಮತಾ ಹೇಳಿರೋದು ತುಂಬಾ ಚೆನ್ನಾಗಿದೆ.
ಸೊ
ಅಂದ್ರೆ ವಿನಯ್ ಎಲ್ಲೂ ಕೂಡ ಅವ್ರ ಕ್ಯಾರೆಕ್ಟರ್ಗೂ ಕೂಡ ಏನು ಕಪ್ ಚುಕ್ಕೇನೆ ಇಟ್ಕೊಂಡಿಲ್ಲ ಅವರು.
ಹ್ಮ್ ಹೌದು, ತಗೊಂಡಿಲ್ಲ. ಅದು ಆರಂಭದಲ್ಲಿ ಬಳೆ ಟಾಸ್ಕ್.
ಬಟ್ ಆ ಥರ ಹೇಳಲೂಬಾರದು ನಾವು, ಯಾಕಂದ್ರೆ ಆತ ತುಂಬಾ ಚೆನ್ನಾಗಿ ಆಟ ನಡ್ಕೊಂಡ್ ಬಂದ ಕ್ಯಾರೆಕ್ಟರ್ ಉಳಿಸ್ಕೊಂಡಿದ್ದಾನೆ. ಇಲ್ಲಿ ಚೇಂಜ್ ಆಗಿರೋದೇನಂದ್ರೆ ಮಮತಾ, ಬದಲಾವಣೆ. ಇವಾಗ ಸಂಗೀತ ಜೊತೆ ಅಪ್ಪರ್ ಹ್ಯಾಂಡಿಗೆ ಹೋದಾಗ ಅಲ್ಲಿ ತಪ್ಪಾದಾಗ ಅದೇ ಸ್ಟ್ಯಾಂಡ್ ಮೇಲೆ ಅವ್ರು ನಿಂತ್ಕೊಳ್ಳಿಲ್ಲ, ಅಲ್ಲಿ ಕೂಗಿ ಆಟ ಚೇಂಜ್ ಮಾಡಿದ್ರು. ಅಗೇನ್ ಮತ್ತೆ ಪ್ರತಾಪ್ ಮೇಲೆ ಹರಿಯಾಕ ಹೋದ್ರು, ಇದು ಆಗಲ್ಲ ಅಂತ ಮತ್ತೆ ಅಗೇನ್ ಅಲ್ಲಿ ಆಟ ಚೇಂಜ್ ಮಾಡೋದಂದ್ರೆ ಅವರಿಗೆ ಕ್ಲಾರಿಟಿ ಇಲ್ಲ. ಈ ಆಟ ಜನ ಒಪ್ಕೋತಾರೋ, ಈ ಆಟ ಜನ ಒಪ್ಕೋತಾರೋ. ನೀವು ಆ ಆ್ಯಂಗಲ್ ಅಲ್ಲಿ ನೋಡಿದಾಗ ಪ್ರತಾಪ್ ಆರಂಭದಿಂದ ಇಲ್ಲಿವರೆಗೂ ಒಂದೇ ತರ ಇದ್ದಾರೆ. ವಿನಯ್ ಎದುರು ನಿಂತು ಮಾತಾಡೋದಕ್ಕೆ ಕಷ್ಟ, ಅಳು ಬಂದ್ಬಿಡೋದು, ಕೆಲವರಿಗೆ ಭಯ ಆಗತ್ತೆ ಅವ್ರ ಆಟ ಆಟ ನೋಡಿದ್ರೆ, ಅದನ್ನು ಕೂಡ ಎದುರಿಸ್ಕೊಂಡು ಅದೇ ಆಂಗಲ್ ಅಲ್ಲೇ ಬಂದಿದ್ದಾರೆ. ಬಟ್ ವಿನಯ್ ಆಟ ಚೇಂಜ್ ಮಾಡಿದ್ದಾರೆ, ಕಾರ್ತಿಕ್ ಆಟ ಚೇಂಜ್ ಮಾಡಿದ್ದಾರೆ, ತುಕಾಲಿ ಕಂಪ್ಲೀಟ್ ಚೇಂಜ್ ಮಾಡಿದ್ದಾರೆ. ಅಂದ್ರೆ ಆ ವೇರಿಯೇಷನ್ ಜನಕ್ಕೆಲ್ಲೋ ಇಷ್ಟ ಆಗಿಲ್ಲ ಬದಲಾವಣೆ. ಮೇ ಬಿ ಈ ಬದಲಾವಣೆಗೆ ವಿನಯ್ ಡಲ್ ಆಗಿದ್ದಾರೆ ವಿನ ವೈಯಕ್ತಿಕ ಕ್ಯಾರೆಕ್ಟರ್ ವೈಸ್ ಅಲ್ಲಿ ಆತ ಚೆನ್ನಾಗಿದ್ದಾನೆ ಎಲ್ಲರ ಜೊತೆಗೆ ಪಾಪ.
ಹ್ಮ್ ಬಟ್ ಒಂದು ಮೊನ್ನೆ ಆ ಟಾಸ್ಕ್ ಮುಗಿದ ತಕ್ಷಣನೇ ಎಲ್ಲರೂ ಕೂಡ ಸಂಗೀತ ಅವ್ರನ್ನ ಆಯ್ಕೆ ಮಾಡ್ತಾರೆ. ಅದಾದ ನಂತರ ನೆಕ್ಸ್ಟ್ ಮಿನಿಟೇ ಸಂಗೀತ ಅವ್ರನ್ನ ನೀ ನನ್ನ ಹತ್ರ ಬರಕ್ ಹೋಗ್ಬೇಡ, ಮುಟ್ಬೇಡ, ಈ ರೀತಿಯಾಗಿ ಮಾತನಾಡ್ತಾರೆ. ಮತ್ತೆ ಆತ ಸೋತ ಆ ಭಾವನೆ ಎಷ್ಟು ಕೆಟ್ಟದಾಗಿತ್ತು ಅಂತಂದ್ರೆ, ಅಯ್ಯೋ ನನ್ಗೆ ಇವರೆಲ್ಲ ಮೋಸ ಮಾಡಿಬಿಟ್ರು ಅನ್ನೋ ಥರ ಲೆಕ್ಕಾಚಾರದಲ್ಲಿ ಇದ್ರು ಅವರು. ಈ ರೀತಿಯಾಗಿ ಸಂಗೀತ ಅಷ್ಟೊಂದು ಸಪೋರ್ಟ್ ಮಾಡಿದವ್ರಿಗೆ ಅವರು ಅವರ ವ್ಯಕ್ತಿತ್ವವನ್ನು ಅಲ್ಲಿ ತೋರಿಸ್ಕೊಂಡ್ರು ಅಂತ ಅನ್ನಿಸ್ಲಿಲ್ವಾ?
ಪಾಟೀಲ್ರೆ, ನಾವು ಅತಿಯಾದ ಆತ್ಮವಿಶ್ವಾಸವನ್ನ ಇಟ್ಕೊಂಡ ಎಷ್ಟೋ ತಂಡಗಳು ಲೀಗಿನ ಲೀಗಿನಿಂದನೇ ಹೊರಗೆ ಬಿದ್ದಂಥ ಕ್ರಿಕೆಟ್ ಉದಾಹರಣೆ ತಗೊಂಡ್ಬೋದು ನಾವು. ಯಾಕಂದ್ರೆ ಭಾಳ ನಾವು ಪರಿಶ್ರಮರು, ನಾವೇ ಈ ಸರಿ ಕಪ್ ಹೊಡೆಯುವ ಅನ್ನೋ ತಂಡ ಕೂಡ ವಾಪಸ್ ಬರುತ್ತೆ. ಹಾಗೆ ನಾನೇ ಗೆಲ್ತೀನಿ ಅಂತ ಇವ್ರು ಆರಂಭದಿಂದ ಇಟ್ಕೊಂಡ್ಬಿಟ್ಟಾರೆ. ಆ ಪಾಯಿಂಟ್ ಅವ್ರ ತಲೆಯಲ್ಲಿ ಕೂತಿರೋದ್ರಿಂದ ಯಾರೇ ಹೈಯೆಸ್ಟ್ ಪರ್ಫಾರ್ಮೆನ್ಸ್ ಕೊಟ್ರೆ ಅವ್ರ ಮೇಲೆ ಅಲಿಗೇಷನ್, ಅವ್ರ ಮೇಲೆ ಜಗಳ, ಅಥವಾ ಅವ್ರಿಗೆ ಏನಾದ್ರೂ ಪಾಸಿಟಿವ್ ಬರದೆ ನೆಗೆಟಿವ್ ಕಾಮೆಂಟ್ಸ್ ಬಂದ್ರೆ ಅದ್ರ ಮೇಲೆ ಜಗಳ.
ಹ್ಮ್
ಅಂದ್ರೆ ಒಪ್ಪಿಕೊಳ್ಳುವ ಮನಸ್ಥಿತಿನೂ ಇರಬೇಕು, ಕೇಳಿಸಿಕೊಳ್ಳುವ ಮನಸ್ಥಿತಿ ಕೂಡ ಇರಬೇಕು.
ಹ್ಮ್
ಆವಾಗ ನೀವು ಬರೀ ನಿಮ್ಮದೇ ಅಂತ ಆದಾಗ ಎಲ್ಲ ಮನೇಲಿರೋರ್ಗೆ ವಾತಾವರಣ ಚೇಂಜ್ ಆಗುತ್ತೆ.
ಹ್ಮ್
ಜೊತೆಗೆ ನಿಮಗೆ ಹತಾಶೆ ಮನೋಭಾವನೆ ಬರುತ್ತೆ. ನಾನು ವಿನ್ನರ್ ಅನ್ಕೊಂಬಂದಿದ್ದೆ, ಬಡ್ಡಿ ಮಗಂದ ಆಗ್ತಾ ಇಲ್ವಲ್ಲ, ಏನ್ ಮಾಡ್ಬೇಕು ಅಂದಾಗ ಅಲ್ಲಿ ಕಂಟ್ರೋಲ್ ಇಲ್ಲದೆ ಪದಗಳು ಬಂದ್ಬಿಡ್ತಾವೆ ಬಾಯಿಂದ.
ಓಕೆ ಹ್ಮ್
ಮೇ ಬಿ ಈ ತರದ ಮಾತುಕತೆಯಿಂದ ಅವರು ಕೆಟ್ಟದಾಗಿ ಕಾಣಿಸ್ಕೊಂಡಿದ್ದಾರೆ ವಿನ.
ಓಕೆ ಇವತ್ತು ಯಾರು ಇವತ್ತು ಯಾರು ಔಟ್ ಆಗ್ಬೋದು?
ನನ್ನ ಪ್ರಕಾರ ಪಾಟೀಲ್ರೆ, ಇವತ್ತು ಅವರಿಬ್ಬರ ಸ್ನೇಹ ನೋಡಿದ್ರೆ, ಅವರಿಬ್ಬರ ಕಣ್ಣೀರು ನೋಡಿದ್ರೆ ಇನ್ನೊಂದು ವಾರ ಅವ್ರು ಇರ್ಲಿ ಅಂತ ಫೀಲಿಂಗ್ಸ್ ಬರುತ್ತೆ.
ವರ್ತೂರು ವರ್ತೂರು ತುಕಾಲಿ.
ಮೇ ಬಿ ವರ್ತೂರ್ ತುಕಾಲಿನ ಈ ವಾರ ಉಳಿಸ್ಕೊಂಡು ಮಿಡ್ ಲೇಟ್ ಎಲಿಮಿನೇಷನ್ಗೆ ಪ್ಲಾನ್ ಮಾಡ್ಬೋದು ಅನ್ಸುತ್ತೆ.
ಹ್ಮ್ ಯಾರು ಹೋಗ್ಬೋದು ಮುಂತ?
ಸರ್, I I think Varthur ಅನ್ಸುತ್ತೆ.
ಹ್ಮ್ ವರ್ತೂರ್.
ತುಕಾಲಿಗಿಂತ ವರ್ತೂರ್ಗಿಂತ ಬೆಟರ್ ಆಗಿ ತುಕಾಲಿ ಅವರು ಆಡಿದ್ದಾರೆ.
ಹ್ಮ್ ಓಕೆ ಓಕೆ thank you.
ಸೊ ವರ್ತೂರ್ ಅವ್ರು ಹೋಗ್ಬೋದು ಅಂತ ಅನ್ಸುತ್ತೆ.
ನೋಡೋಣ ಯಾರು ಹೋಗ್ತಾರೆ ಇವತ್ತು. ಸುದೀಪ್ ಸರ್ ಏನಾದರೂ ಟ್ವಿಸ್ಟ್ ಕೊಡ್ತಾರಾ ಅಂತ ನೋಡೋಣ, ಯಾಕಂದ್ರೆ ಇನ್ನು ಉಳಿದಿರೋದು ಎರಡೇ ವಾರ. ಇಬ್ಬರು ಕೂಡ ತುಂಬ ಚೆನ್ನಾಗಿ ಮಾತನಾಡಿದ್ರು. Thank you, thank you so much. Yes yes ವೀಕ್ಷಕರೇ, ಉಳಿದಿರೋದು ಎರಡು ವಾರ. ಸುದೀಪ್ ಸರ್ ಇವತ್ತು ಯಾರನ್ನ ಕಳಿಸ್ತಾರೆ? ಈ ಒಳ್ಳೆ ಫ್ರೆಂಡ್ಶಿಪ್ ಇತ್ತಪ್ಪ ವರ್ತೂರು ಮತ್ತು ತುಕಾಲಿ, ಇವರಿಬ್ಬರಲ್ಲಿ ಯಾರು ಹೋಗ್ತಾರೆ? ಅದರ ಜೊತೆಗೆ ಡ್ರೋನ್ ಪ್ರತಾಪ್ಗೆ ನಿಜವಾಗ್ಲೂ ಅನ್ಯಾಯ ಆಯ್ತಾ ಅಥವಾ ನಿಮ್ಮ ಪ್ರಕಾರ ಏನು ಅನ್ನೋದನ್ನ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.